ಏನು ದುಡ್ಡು ಸಹ ತಗೊಳ್ದೇನೆ ನಮ್ಗೆ ಓಟ್ ಹಾಕಿರ್ತಕ್ಕಂಥ ಒಂದು ನಮ್ಮ ಸಾತ್ನೂರಿನ ಅಧ್ಯಕ್ಷರು.
ನಮ್ಮ ತಾಲೂಕಿನ ನಿರ್ದೇಶಕರಾಗಿರ್ತಕ್ಕಂಥ ಹಾಗೂ ಈ ಭಾಗದ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಬಿ.ವಿ. ಸಾಮೇಗೌಡರು ಆಗಮಿಸಿದ್ದಾರೆ. ನಾವು ಅವರಿಗೆ ಈ ಒಂದು ಕಾರ್ಯಕ್ರಮ ಬಯಸ್ತಾ ಇದ್ದೇನೆ. ಅಧ್ಯಕ್ಷರು ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರ ಸ್ವಾಗತವನ್ನು ಬಯಸಿ, ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
చెప్పు నీ పేరు చెప్పు.
ಕಾರ್ಯಕ್ರಮಕ್ಕೆ ಆದರ ಸುಸ್ವಾಗತವನ್ನು ಬಯಸ್ತೀನಿ.
ರಮೇಶ್.
ರಮೇಶ್ ಅವರು ಆದರದ ಸುಸ್ವಾಗತವನ್ನು ಬಯಸ್ತೀನಿ. ಮತ್ತೆ ಸಿ ರಮೇಶ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ.
ಡೈರಿಯ ಒಂದು ವಾರ್ಷಿಕೋತ್ಸವ ಮಹಾಸಭೆಯನ್ನು ಇವತ್ತೇನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರಾದಂಥ ಶಂಕರಪ್ಪನವರು ಅಧ್ಯಕ್ಷತೆ ವಹಿಸಿಕೊಂಡು, ಅದೇ ರೀತಿ ನಮ್ಮ ಮಾಜಿ ಮೆಂಬರ್ ಆದಂಥ ನಮ್ಮ ಸುಬ್ಬಣ್ಣವರು, ಇನ್ನೊಬ್ಬ ಸುಬ್ಬಣ್ಣ ಮತ್ತು ಕಿಟ್ಟಣ್ಣವರು, ಮತ್ತು ನಮ್ಮ ಮಾಜಿ ಮೆಂಬರ್ ಆದಂಥ ನಮ್ಮ ನಾಗರಾಜಪ್ಪ ಅವರು, ನಮ್ಮ ಉಪಾಧ್ಯಕ್ಷರಾದಂಥ ನಮ್ಮ ನಾರಾಯಣಣ್ಣವರು, ಮತ್ತು ರಮೇಶು, ನಮ್ಮ ಬಲದೇವಿ ಮಂಜು, ನಮ್ಮ ಕುಲ್ಪಲ್ ರಮೇಶ್ ಅವರು, ಎಲ್ಲರೂ ನಮ್ಮವರು ಇಲ್ಲಿ ಇರ್ತಕ್ಕಂಥವ್ರು. ಇವತ್ತು ದಿನ ಡೈರಿ ನಿರ್ದೇಶಕನಾಗಿ ತಾವೆಲ್ಲರೂ ಆಶೀರ್ವಾದ ಮಾಡಿದ್ದೀರಿ. ಇವತ್ತು ದಿನ ಸಾತ್ನೂರು ಅಂದರೆ ಮಜ್ರಾ ಸಾತ್ನೂರು, ಬಿಸ್ನಳ್ಳಿ ಸಾತ್ನೂರು, ಆ ನಿಟ್ಟಿನಲ್ಲಿ ನಮ್ಮೆಲ್ಲರೂ ನಾಯಕರೆಲ್ಲರೂ ಸೇರಿ ಒಗ್ಗಟ್ಟಾಗಿ ಎಲ್ಲರೂ ಏನು ದುಡ್ಡು ಸಹ ತಗೊಳ್ದೇನೆ ನಮ್ಗೆ ಓಟ್ ಹಾಕಿರ್ತಕ್ಕಂಥ ಒಂದು ನಮ್ಮ ಸಾತ್ನೂರಿನ ಅಧ್ಯಕ್ಷರು. ಅದೇ ರೀತಿ ಇವತ್ತಿನ ಮುಂದಿನ ದಿನಗಳಲ್ಲಿ ನಮ್ಮ ಡೈರಿಯನ್ನು ಇನ್ನೂ ಒಂದು ಒಳ್ಳೆಯ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ನಾನು ಈ ಸಂದರ್ಭ ತಮ್ಮ ಎಲ್ಲರನ್ನು ಮನವಿ ಮಾಡ್ತೀನಿ. ಈಗಾಗಲೇ ಒಳ್ಳೆಯ ಲಾಭಾಂಶನೂ ಬಂದಿದೆ, 9% ಲಾಭನೂ ಬಂದಿದೆ. ಟೋಟಲ್ ಎಷ್ಟಿದೆ ಅದು ಇದರಲ್ಲಿ ಅಕೌಂಟು? ಹಾಂ,
85.
85. ಇದು ಬರೋದಿದೆ, ಬರೋದು
ಅಲ್ಲಿಂದ 2 ಬಿಲ್ ಬರ್ಬೇಕು,
ಹಾಂ 2 ಬಿಲ್
2 ಬಿಲ್ ಬರಬೇಕು, ನಾವು ಒಂದು ಬಿಲ್ ಕೊಡ್ಬೇಕಲ್ಲ, ಅಲ್ಲಿಗೆ ಅಲ್ಲಿಗೆ ಸರಿ ಹೋಗ್ಬೇಕು.
ಕೊಡಬೇಕು. ಇನ್ನು ಬೇರೆ ಶೇರು ಅಂತದ್ದು ಡೆಪಾಸಿಟ್ ಏನು ಇಲ್ಲ.
ಮೊತ್ತ ಎಲ್ಲ ಏನಂತ ಡೆವಲಪ್ ಆಗಿಲ್ಲ, ಕಡಿಮೆ ಇದೆ, ಹಾಲು ಕಡಿಮೆ ಇದೆ, ಈ ನಡುವೆ ಆಗಿರೋದು.
ಈ ಹಾಲು ಕಡಿಮೆನೆ. ಈ ನಡುವೆ ಸ್ವಲ್ಪ ಡೆವಲಪ್ ಆಗ್ತಾ ಇದೆ. ಇದನ್ನು ನೀವು ಮುಂದಿನ ದಿನಗಳಲ್ಲಿ ಹಾಲನ್ನು ಹೆಚ್ಚು ಮಾಡ್ಕೋಬೇಕು. ಹಾಲನ್ನು ಹೆಚ್ಚು ಮಾಡ್ಕೋಬೇಕಾದ್ರೆ ಏನು ನಮ್ಮ DCC bank ನಿರ್ದೇಶಕ ನಮ್ಮ ರಘುಪತಿ ರೆಡ್ಡಿ ಅವರಾಗಿದ್ದಾರೆ. ಅವರು ಕಮಿಟಿ ಫಾರ್ಮೇಷನ್ ಆದಮೇಲೆ ಹಸುಗಳನ್ನು ಕೊಡುವಂಥ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ. ಬಡ್ಡಿ ಇಲ್ಲದೇನೆ ಹಸುಗಳನ್ನು ಕೊಡಿಸುವಂಥದ್ದು ಮಾಡ್ತೀನಿ.
ತೆಲುಗು ಸ್ವಲ್ಪ.
ಆ ನಿಟ್ಟಿನಲ್ಲಿ ತಾವೆಲ್ಲರೂ ಡೈರಿಯನ್ನ ಒಂದು ಉನ್ನತ ಮಟ್ಟಕ್ಕೆ, ಒಂದು ಹೆಚ್ಚಿಗೆ ಕನಿಷ್ಠ ಒಂದು 300-400 ಲೀಟ್ರು ಈಗ ಎಷ್ಟು ಹೋಗ್ತಾ ಇದೆ ಟೋಟಲಿ?
ಒಂದು ಹೊತ್ತು ಗಣ
ಒಂದು ಹೊತ್ತಿಗೆ 500 ಲೀಟರ್ ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಬೆಳಿಗ್ಗೆ 500, ಸಾಯಂಕಾಲ 500, ಆ ರೀತಿ ತಾವೆಲ್ಲರೂ ಮನ್ಸು ಮಾಡಿ ಎಲ್ಲರ ಒಂದು ಸಹಕಾರದಿಂದ ನಡ್ಸ್ಕೊಂಡು ಹೋದ್ರೆ ಒಂದು ಒಳ್ಳೆಯ ಲಾಭ ಬರುತ್ತೆ. ಮುಂದಿನ ದಿನಗಳಲ್ಲಿ ಒಂದು ಡೈರಿಯನ್ನು ಸಹ ಬಿಲ್ಡಿಂಗ್ ಅನ್ನು ಕಟ್ಟುವಕ್ಕೆ ವ್ಯವಸ್ಥೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಇನ್ಶೂರೆನ್ಸ್ ಎಲ್ಲರೂ ಕಟ್ಟಿದಾರಾ?
ಇನ್ಸೂರೆನ್ಸ್.
ಎಲ್ಲರ ಹಸು ಹೋದ ತಕ್ಷಣ ಈಗ ಮೊನ್ನೆ ನಮ್ ಗೋಪಾಲ್ ಹೋಯ್ತು, ನಮ್ದು ಹಸು ಹೋಯ್ತು ಅಂತ ಬಂದ, ಅದೇನಾಗತ್ತೋ ಏನೋ ಗೊತ್ತೋ. ಇನ್ನೊಂದು ಯಾರೋ ಬಂದ್ರಲ್ಲ, ವೆಂಕಟಪ್ಪ ಚಿನ್ನಳ್ಳಿದ್ದು 2 ಇನ್ಶೂರೆನ್ಸ್ ಇಲ್ಲದೆ ಇದ್ದಾಗ, ಈಗ ಇನ್ಶೂರೆನ್ಸ್ ಇದ್ರೆ 1000 ರೂಪಾಯಿ ನಾವು ಕೊಡ್ತೀವಿ, 1000 ರೂಪಾಯಿ ನೀವು ಕೈಯಿಂದ ಹಾಕಿದ್ರೆ 2000 ರೂಪಾಯಿ ಇನ್ಶೂರೆನ್ಸ್ ಆಗುತ್ತೆ. ಆ ಇನ್ಶೂರೆನ್ಸ್ ಇಂದ 80,000 ರೂಪಾಯಿ ಮಮ್ಮ 80,000 వస్తుంది ఇన్సూరెన్స్ కడితే. ఓకే, నువ్వు కట్టినావు ಇನ್ಶೂರೆನ್ಸ್? ಪ್ರತಿಯೊಬ್ರು ಇನ್ಶೂರೆನ್ಸ್ ಕಟ್ಟಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಒಂದು ಡೈರಿಯನ್ನ ಇನ್ನೂ ಒಂದು ಹೆಚ್ಚಿನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ, ಎಲ್ಲರ ಸಹ ಒಂದು ಸಹಕಾರದಿಂದ ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನನ್ನು ಇಲ್ಲಿ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.